ಅಂದರೆ ಒಂದು ಪ್ರಾಡಕ್ಟ್ ಆಗುವಾಗ ಬಹುಶಃ ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಹಂಸಲೇಖ ಒಂದು ಪದ ಬಳಸ್ತಾ ಇದ್ರು, ರಿಂಗ್ ರೋಡ್ ಪ್ರೊಡ್ಯೂಸರ್ಸ್ ಅಂತ. ಅಂದರೆ ಯಾರಿಗೆಲ್ಲ ರಿಂಗ್ ರೋಡ್ ಪಕ್ಕದಲ್ಲಿ ಮನೆ ಇರುತ್ತೋ, ಅಲ್ಲಿ ಜಾಗಗಳಿರುತ್ತೋ, ಒಂದು ಸೈಟ್ ಮಾರೋದು, ಒಂದು ಸಿನಿಮಾ ಮಾಡೋದು. ಆಮೇಲೆ ಎಲ್ಲ ಬೆರಳಿಗೂ ರಿಂಗ್ಗಳು ಹಾಕೊಂಡಿರೋದು. ಈ ರಿಂಗ್ ರೋಡ್ ಪ್ರೊಡ್ಯೂಸರ್ಗಳಿಂದ ಹೇಗೆ ಚಿತ್ರರಂಗ ಹಾಳಾಗ್ತಿದೆ ಅಂದರೆ, ಅವರಿಗೆ ಬೇರೆ ಯಾವುದೂ ಇರಲ್ಲ. They have money, they want to invest. ಹೋದ್ರೆ ಹೋಯ್ತು, ಬಂದರೆ ಬಂತು. ಅಂದರೆ ಅವರಿಗೆ ಏನು ಹೆಸರಿಲ್ಲದವನು ಪ್ರೊಡ್ಯೂಸರ್. ನಾಳೆ ಅದು ಯಾರ್ದೋ ಮನೆ ಅಂತ ಕೇಳಿದ್ರೆ ಅದು ಯಾರ್ದೋ, ಅದು ಕೃಷ್ಣಪ್ಪನ ಮನೆ ಅಂತಾರೆ. ನೆಕ್ಸ್ಟ್ ಡೇ ಏನಂದ್ರೆ ಸರ್ ಪ್ರೊಡ್ಯೂಸರ್ ಮನೆ ಅಂತಾರೆ, ನಾಳೆ ಗಾಡಿ ನಿಂತಿದೆ. ಈ ಒಂದು ಅವನ ಜೀವನ ಬದಲಾವಣೆಗೋಸ್ಕರ ಒಂದು ಚಿತ್ರರಂಗಕ್ಕೆ ಬಂದು ಚಿತ್ರರಂಗವನ್ನು ಒಂದು ರೀತಿಯಲ್ಲಿ ಹಾಳು ಮಾಡಿದಂಥ ಒಂದು ದಿನಗಳಿದ್ವಲ್ಲ. ಇವತ್ತು ಬರ್ತಿರುವಂಥವ್ರು ಯಾರು ಅಂಥವ್ರಲ್ಲ ಅಂತ. ಬರಲ್ಲ ಇಂಜಿನಿಯರ್ಸ್, ಅವ್ರು ಓದಿರ್ತಾರೆ, ಅವರು ಬೇರೆ ಪ್ರೊಫೆಷನ್ನು, ಅದನ್ನು ಬಿಟ್ಟು ಇಲ್ಲಿ ಬಂದು, ಅಂದರೆ ಇವತ್ತಿನ ಟೆಕ್ನಾಲಜಿ ಬಹುಶಃ ನಮಗೆಲ್ರಿಗೂ ನಮ್ಮ ಎಲ್ಲ ಪ್ರೊಫೆಷನ್ಗಿದೆ ಇದು. ಇವತ್ತಿನ ಟೆಕ್ನಾಲಜಿ ನಮ್ಮನ್ನು ಡ್ರೈನ್ ಮಾಡ್ತಾ ಹೋಗುತ್ತೆ, ಒಣಗಿಸ್ತಾ ಹೋಗುತ್ತೆ. ಇದೆಲ್ಲ ನಮ್ಮ ಕೆಲಸ ಅಂತ ಅನ್ಸಕ್ಕೆ ಶುರುವಾಗುತ್ತೆ. ಒಂದು ಕಲೆಯ ಜೊತೆ ಸಂಪರ್ಕ ಬೇಕು ಅನ್ಸುತ್ತೆ. ಹಾಗಾಗಿ ಇಂಜಿನಿಯರ್ಸು, ಡಾಕ್ಟರ್ಸು, ಜರ್ನಲಿಸ್ಟ್ಗಳು ಎಲ್ಲ ಸೇರಿ ಒಂದು ಸಿನಿಮಾ ಮಾಡೋಣ, ಒಂದು ಹಾಡು ಬರೆಯೋಣ, ಒಂದು ಕಲೆಯಲ್ಲಿ ತೊಡಗಿಕೊಳ್ಳೋಣ ಅಂತ ಆ ರೀತಿ ಆ ರೀತಿಯಾಗಿ ಬಂದು ಮಾಡಿದಂಥ ಸಿನಿಮಾ ಇದು. ನಾನು ನೋಡಿದಾಗ ಅಂದರೆ ಪ್ರತಿದಿನ ಪ್ರತಿ ವಾರ ಸಿನಿಮಾ ಬಿಡುಗಡೆ ಆದಾಗಲೂ ಹೊಸಬರು ಬರ್ತಾ ಇರ್ತಾರೆ. ಹೊಸಬರು ಬಂದು ಸರ್ ಒಂದು ಟ್ರೈಲರ್ ನೋಡಿ ಅಂತಾರೆ. ಆ ಟ್ರೈಲರ್ ನೋಡಿದಾಗ ಅದರಲ್ಲಿ ಅವರ ಒಂದು ಕನಸುಗಳ ದೊಡ್ಡ ಒಂದು ಸೌಧ ಕಾಣಿಸುತ್ತೆ ನನಗೆ. ಅದನ್ನು ಸಾಧು ಕೋಕಿಲ ಅವ್ರು ಹೇಳಿದಾಗೆ ಅಕಾಡೆಮಿ ಏನು ಮಾಡ್ಬೋದು ಗೊತ್ತಿಲ್ಲ. ಅವರು ಅಮೆಝಾನು, ನೆಟ್ಫ್ಲಿಕ್ಸು ಈ ಥರದ ಕೆಲವು, ಅಂದರೆ they are ಈ ಥಿಯೇಟ್ರ್ ಸೆಟಪ್ಗಿಂತ ಅವ್ರು ಏನು ಬಹಳ ಒಳ್ಳೆಯವರಲ್ಲ. ಅಂದರೆ ಅವ್ರದ್ದು ಅಂದರೆ ಅವ್ರದ್ದೇ ಆದ ಲೆಕ್ಕಾಚಾರ ಇರುತ್ತೆ. ಇದನ್ನು ಬಿಟ್ಟು ಬಂದು ಈ ನಮ್ಮ ಆ್ಯಪ್ ಥರ ಒಂದು ಹೇಗೆ ಆಟೋ ಡ್ರೈವರ್ಗಳು ಮಾಡ್ಕೊಂಡಿದ್ದಾರೆ, ಅದೇ ಥರ ಏನಾದ್ರು ಮಾಡೋಕ್ಕಾಗುತ್ತೋ ಇದನ್ನು ಹುಡುಕ್ತಾ ಇರಬೇಕು ಅಂತೇಳಿ ನಂಗೆ ಅನಿಸುತ್ತೆ. ಈ ಇವತ್ತು naveenshankar ಮತ್ತು ಕರಿಯಪ್ಪ ಮತ್ತು ಎಲ್ಲ ಅಪೂರ್ವ ಅವರು ಎಲ್ಲ ಸೇರಿ ಮಾಡಿರುವಂಥ ಈ ಸಿನಿಮಾದ ಕಥೆಯಲ್ಲಿ ನನಗೆ ಮೂರು ಪಾತ್ರಗಳು ಬಹಳ ಮುಖ್ಯವಾಗಿ ಕಾಣಿಸಿದ್ದು. ಒಂದು ನಾಯಕ ಮತ್ತು ನಾಯಕಿ, ಒಂದು ಇನ್ನೊಂದು ಆ ಬಾಲ್ಯದಲ್ಲಿ ಅವರನ್ನು ಅವನನ್ನು ಮಾತಾಡಿಸುವಂಥ ಹುಡುಗ. ಅಂದರೆ ಎರಡು ಜನ್ರೇಷನ್ ಇದೆಯಲ್ಲ, ಎರಡು ಜನ್ರೇಷನ್ ಈ ಈ ಕಾಲಕ್ಕೆ ಸೇರಿದವರು. ಬಟ್ ಇಬ್ಬರ ಕನಸುಗಳು ಬೇರೆ ಆಗಿರ್ತವೆ, ಇಬ್ಬರ ಹುಡುಕಾಟಗಳು ಬೇರೆ ಆಗಿರ್ತವೆ. ಆಮೇಲೆ ಮೂರನೇದು ಏನಾಗಿರುತ್ತೆ ಅಂದರೆ, ಈ ಗ್ರಾಮೀಣ ಪ್ರದೇಶಗಳಿಂದ ಬಂದವರಿಗೆ ಈ ಹೊಸ ಬದುಕನ್ನು ಹೆಂಗೆ ಸ್ವೀಕಾರ ಮಾಡಬೇಕು ಅಂತ ಗೊತ್ತಿರಲ್ಲ. ಏ ಏನು ಕುಡಿದು ಬಿಟ್ಟು ಓಡಾಡ್ತೀಯ ಅಂತ ಆ ಒಂದು ಮಾತು ಬಂದು ಹೋಗುತ್ತೆ. ಅದು ಬಹಳ ಬ್ರೇಕಪ್ಗಳಿಗೆ ಕಾರಣ ಆಗುತ್ತೆ. ಬಟ್ ಅದು ಬೇಕು ಅಂತ ಆಡಿದ ಮಾತಾಗಿರಲ್ಲ, ಅದೊಂದು ಫ್ರಸ್ಟ್ರೇಷನ್ ಬಂದಂಥ ಮಾತಾಗಿರುತ್ತೆ. ಹೀಗಾಗಿ ಇವತ್ತು ಡಯಲಾಗ್ ಅಂತ ಇದೆಯಲ್ಲ, ಲೈಫಲ್ಲಿ ಆಗುವಂಥ ಡಯಲಾಗ್ಗಳು ಲೈಫನ್ನು ಬಹಳ ಬಿಟ್ಟರ್, ಅಂದರೆ ಬಹಳ ಕಹಿಯಾಗಿ ಮಾಡ್ತವೆ. ಅದನ್ನೆಲ್ಲ ನಾನು ಈ ಸಿನಿಮಾದ ಟ್ರೈಲರಲ್ಲಿ ನೋಡಿದೆ. ಬಹುಶಃ ಈ ಸಿನಿಮಾ ನೋಡಲಿಕ್ಕೆ ನಾನು ನಿಜವಾಗ್ಲೂ ಕಾಯ್ತೀನಿ. I have a great respect for naveenshankar, ಯಾಕಂದರೆ ಅವರ ಸಿನಿಮಾಗಳನ್ನು ನೋಡಿದ್ದೀನಿ, ಅವರು ಎಷ್ಟು ಕಾಯ್ತಾರೆ ಅಂತ ನೋಡಿದ್ದೀನಿ. ನನಗೆ ಜ್ಞಾಪಕ ಬರೋದು, ನನ್ನ ಗೆಳೆಯ ಒಬ್ಬರು ಡೈರೆಕ್ಟರ್ ಇದ್ದರು, ಕಂಟಿ ಅಂತ ಸಿನಿಮಾ ಮಾಡಿದ್ರು ಅವರು. ಇನ್ಮೇಲೆ ನಾನು ರೀಮೇಕ್ ಮಾಡಲ್ಲ ಅಂತ he wait for many years. ನಾನು ಮಾಡಲ್ಲ ರೀಮೇಕು, ನಾನು ಒಳ್ಳೆ ಕತೆ ಮಾಡ್ತೀನಿ ಅಂತೇಳಿ. ಆ ರೀತಿ ಕಾಯುವಂಥವ್ರು ಕೆಲವೇ ಜನ ಇರ್ತಾರೆ, ಅಂಥವರಲ್ಲಿ ನವೀನ್ ಶಂಕರ್ ಒಬ್ಬರು. ಹೀಗಾಗಿ ಅವರು ಏನು ಕರೆದ್ರು, ಎಲ್ಲಿ ಕರೆದ್ರು ನಾನು ಭಾಳ ಪ್ರೀತಿಯಿಂದ ಬರ್ತೀನಿ. ಸೊ ಈ ಸಿನಿಮಾ ನನಗೆ ಆ ಸಂತೋಷ, ಪ್ರೀತಿ ಎಲ್ಲವನ್ನ ವಾಪಸ್ ಕೊಡುತ್ತೆ ಅಂತೇಳಿ ನಂಬಿದ್ದೀನಿ. Thank you.
ಧನ್ಯವಾದಗಳು ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.